ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪರರನ್ನ ಹೀನವಾಗಿ ಪರಿಗಣಿಸಬೇಡ, ಅದು ನಿಮ್ಮ ಮನಸ್ಸಿನ ಯೋಗ್ಯತೆಯನ್ನು ಕುಗ್ಗಿಸಿ ಬಿಡುತ್ತದೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 11/7/2025 ಶುಕ್ರವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ತಿಥಿ ಪಾಡ್ಯಮಿ ತಿಥಿ. ಬೆಳಗಿನ ಜಾವ 2 ಗಂಟೆ 6 ನಿಮಿಷದ ತನಕ ಇರುತ್ತೆ. ಮುಂದಿನ ಉತ್ತರಾಷಾಢ ನಕ್ಷತ್ರ ಬೆಳಗ್ಗೆ 2 ಗಂಟೆ 26 ನಿಮಿಷದ ತನಕ ಇರುತ್ತೆ. ಧೃತಿಯೋಗ ಮತ್ತು ಬಾಲವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ 8 ಗಂಟೆ 28 ನಿಮಿಷದಿಂದ ಬೆಳಗ್ಗೆ 9 ಗಂಟೆ 20 ನಿಮಿಷದ ತನಕ ದುರ್ಮುಹೂರ್ತದ ಸಂದರ್ಭ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಯಾರೂ ಸಹ ಶುಭ ಕಾರ್ಯಗಳನ್ನಾಗಲಿ ದೂರ ಪ್ರಯಾಣವನ್ನು ಮಾಡಬಾರದು ಎಂಬ ಸಂದೇಶ ಇದೆ. ತದನಂತರ ಇವತ್ತಿನ ರಾಹುಕಾಲ ಬೆಳಗ್ಗೆ 10 ಗಂಟೆ 44 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 21 ನಿಮಿಷದ ತನಕ ರಾಹುಕಾಲ ಇರುತ್ತೆ. ತದನಂತರ ಯಮಗಂಡಕ ಕಾಲ ಹೀಗಿದೆ. ಮಧ್ಯಾಹ್ನ 3 ಗಂಟೆ 36 ನಿಮಿಷದಿಂದ ಸಂಜೆ 5 ಗಂಟೆ 13 ನಿಮಿಷದ ತನಕ ಯಮಗಂಡಕ ಕಾಲ ಮತ್ತು ಗುಳಿಕ ಕಾಲದ ಸಮಯ ಬೆಳಗ್ಗೆ 7 ಗಂಟೆ 29 ನಿಮಿಷದಿಂದ ಬೆಳಗ್ಗೆ 9 ಗಂಟೆ 7 ನಿಮಿಷದ ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ಮಧ್ಯರಾತ್ರಿ 12 ಗಂಟೆ 1 ನಿಮಿಷದಿಂದ 1 ಗಂಟೆ 31 ನಿಮಿಷದ ತನಕ ಅಮೃತ ಸಿದ್ಧಿ ಯೋಗ ಇದೆ. ಇಂತಹ ಸಂದರ್ಭದಲ್ಲಿ ಶುಭ ಪ್ರಯಾಣವನ್ನಾಗಲಿ ಶುಭ ಕಾರ್ಯಗಳನ್ನಾಗಲಿ ಮಾಡಲಿಕ್ಕೆ ಯೋಗ್ಯವಾದ ಸಮಯ ಅಂತ ಹೇಳಿದದ್ದು ಇವತ್ತಿನ ಪಂಚಾಂಗದ ಶ್ರವಣ. ಮುಂದೆ 12 ರಾಶಿಗಳ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಅಹಿತಕರವಾದಂಥ ವಾತಾವರಣ, ಮನಸ್ಸಿಗೆ ಸಾಕಷ್ಟು ಬೇಸರವಾಗುವಂಥ ದಿನ ಇವತ್ತಾಗಿರುತ್ತೆ. ಮನೆಯಲ್ಲೂ ಸಂದರ್ಭ ಗೊಂದಲ, ಗೋಜಲು ಮತ್ತು ಹಣದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದಿಷ್ಟು ಗೊಂದಲಮಯ ವಾತಾವರಣ ನಡೆದ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಅಷ್ಟೊಂದು ಹಿತಕರವಾದಂಥ ವಾತಾವರಣ ಅಲ್ಲ ಅಂತ ಹೇಳಿದದ್ದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 4 ಮತ್ತು 9. ವೃಷಭ ರಾಶಿ. ವೃಷಭ ರಾಶಿ ಬಹಳ ಆರೋಗ್ಯಕರವಾದಂಥ ದಿನ, ಆರೋಗ್ಯಕರವಾದಂಥ ಬೆಳವಣಿಗೆ, ಆರೋಗ್ಯಕರವಾದಂಥ ಆಹಾರಗಳನ್ನು ಸೇವನೆ ಮಾಡುವಂಥ ದಿನ ಇವತ್ತಾಗಿರುತ್ತೆ. ಮತ್ತು ಮನೆಯಲ್ಲೂ ಸಮೇತವಾಗಿ ಉತ್ತಮವಾದಂಥ ವಾತಾವರಣ, ಹಣಕಾಸಿನ ವ್ಯವಹಾರಗಳಲ್ಲಿ ಶುಭ ಸೂಚನೆ ಬರೆದ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 2, 5 ಮತ್ತು 4. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಕೆಲವೊಂದಿಷ್ಟು ನೋವುಗಳನ್ನು ಕಾಣಬಹುದು. ಮನೆಯಲ್ಲೂ ಸಮೇತವಾಗಿ ಅಷ್ಟೊಂದು ಉತ್ತಮವಾದಂಥ ವಾತಾವರಣ ಕಾಣೋದಿಲ್ಲ. ಮತ್ತು ನಿಮ್ಮ ಉದ್ಯೋಗದಲ್ಲೂ ಸಮೇತವಾಗಿ ಕೆಲವೊಂದು ನೋವುಗಳನ್ನು, ನಿಮ್ಗೆ ಯಾರೋ ಒಂದು ಅವಮಾನಗಳನ್ನು ಮಾಡೋದ ದಿನ ಇವತ್ತಾಗಿರುತ್ತೆ. ನೀವು ಮಾಡದೇ ಇರೋ ತಪ್ಪುಗಳನ್ನು ಸಮೇತವಾಗಿ ನಿಮ್ಮ ಮೇಲೆ ಹಾಕೊಳ್ಳುವಂಥ ಸಂದರ್ಭ ಇವತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಇವತ್ತು ನೀವು ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡೋದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಮಿಥುನ ರಾಶಿಯ ಭವಿಷ್ಯ ಇದಾಗಿದೆ.
ನಿಮ್ಮ ಶುಭ ಸಂಖ್ಯೆ 2, 5 ಮತ್ತು 9. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಉತ್ತಮವಾದಂಥ ಬೆಳವಣಿಗೆ ಇದೆ. ಸಾಮಾಜಿಕ ಕೆಲಸಗಳನ್ನು ಮಾಡೋದ ದಿನ, ದಾನ ಧರ್ಮಾದಿಗಳನ್ನು ಮಾಡೋಂಥ ದಿನ, ದೂರ ಪ್ರಯಾಣ, ದೇವಾಲಯಗಳ ದರ್ಶನವನ್ನು ಮಾಡೋದ ದಿನ ಇವತ್ತಾಗಿರುತ್ತೆ. ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಉತ್ತೇಜನೆಯನ್ನು ಮಾಡೋದ ದಿನ ಇವತ್ತಾಗಿರುತ್ತೆ. ಉತ್ತಮವಾದಂಥ ಬೆಳವಣಿಗೆ ಇದೆ ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆ 7, 9 ಮತ್ತು 4. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸ್ತೀರಿ. ಕೆಲವೊಂದು ತಪ್ಪುಗಳನ್ನು ಗೊತ್ತಿದ್ದು ಗೊತ್ತಿಲ್ಲದೋ ನೀವೇ ತಪ್ಪುಗಳನ್ನು ಮಾಡ್ತೀರಿ. ಮಾಡಿದ ತಪ್ಪುಗಳಿಂದ ನೀವು ಸಾಕಷ್ಟು ಘಾಸಿ ಆಗುವಂಥ ಸಂದರ್ಭ ನೀವು ಇವತ್ತು ಕಾಣಬಹುದು. ಮನೆಯಲ್ಲೂ ಸಮೇತವಾಗಿ ಉತ್ತಮವಾದಂಥ ವಾತಾವರಣ ಇಲ್ಲದೇ ಇರಬಹುದು. ನೀವು ನಂಬಿದ ನಿಮ್ಮ ಸ್ನೇಹಿತರು ಬಂಧು ಬಳಗದಿಂದ ಕೆಲವೊಂದು ಅವಮಾನಗಳನ್ನು ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 3, 5 ಮತ್ತು 9. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಉತ್ತಮವಾದಂಥ ಬೆಳವಣಿಗೆ ಇದೆ. ಉತ್ತಮವಾದಂಥ ಲಾಭದಾಯಕವಾದಂಥ ದಿನ. ಮನೆಯಲ್ಲೂ ಹೆಂಡತಿ ಮಕ್ಕಳು ಕುಟುಂಬದೊಂದಿಗೆ ಸಂತೋಷಕರವಾದಂಥ ವಾತಾವರಣ, ದೂರ ಪ್ರಯಾಣ ಮಾಡುವಂಥ ದಿನ, ಶುಭ ವ್ಯವಹಾರಗಳಿಗೆ ಶುಭ ಕಾರ್ಯಗಳಿಗೆ ಕೈ ಹಾಕೋದು ದಿನ ಇವತ್ತಾಗಿರುತ್ತೆ. ಎಲ್ಲವೂ ಸಮೇತ ಇವತ್ತು ಯಶಸ್ವಿಯಾಗಂಥ ದಿನ ಇವತ್ತಾಗಿರುತ್ತೆ. ಇದು ಇವತ್ತು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 4 ಮತ್ತು 3. ತುಲಾರಾಶಿ. ತುಲಾರಾಶಿಯಲ್ಲಿ ಎಲ್ಲವೂ ಉತ್ತಮವಾದಂಥ ಬೆಳವಣಿಗೆ, ಸಾಕಷ್ಟು ಜನರ ಸಹಕಾರ ಮತ್ತು ಉತ್ತಮವಾದಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕುವಂಥ ದಿನ ಇವತ್ತಾಗಿರುತ್ತೆ. ಸಾಕಷ್ಟು ಬಂಡವಾಳಗಳನ್ನು ಹಾಕಿ ಭೂಮಿನೋ ಮನೆಯನೋ ಅಥವಾ ಮತ್ತು ವಸ್ತುನೋ ಚಿನ್ನ ಬೆಳ್ಳಿನೋ ಯಾವುದಾದ್ರು ಒಂದು ವಸ್ತುಗಳನ್ನು ಖರೀದಿ ಮಾಡೋದ ದಿನವೂ ಇವತ್ತಾಗಿರುತ್ತೆ. ಭಾಳ ಸುಂದರಮಯವಾದಂಥ ವಾತಾವರಣ. ನೀವು ಧೈರ್ಯವಾಗಿ ಮುಂದೆ ಹೋಗಿ ಇವತ್ತು ನಿಮ್ಮ ಎಲ್ಲ ಕೆಲಸಗಳ ಸಮೇತವಾಗಿ ಯಶಸ್ಸು ಆಗ್ತವೆ ಅಂತ ಹೇಳಿದ್ದು ನಿಮ್ಮ ತುಲಾರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 9 ಮತ್ತು 7. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಅನಿರೀಕ್ಷಿತವಾಗಿ ಧನಾಗಮ, ಅನಿರೀಕ್ಷಿತವಾಗಿ ಬಂಧು ಮಿತ್ರರ ಸಮಾಗಮ ಮತ್ತು ಸಾಕಷ್ಟು ಕೆಲಸ ಕಾರ್ಯಗಳು ಇವತ್ತು ಯಶಸ್ಸಾಗಂಥ ದಿನ. ಯಾವ ಕೆಲಸಕ್ಕೆ ಕೈಯಾಗ ಸಮೇತವಾಗಿ ನಿಮ್ಮ ಕೆಲಸಗಳು ಯಶಸ್ಸಾಗ್ತವೆ ಅಂತ ಹೇಳಿದ್ದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 2, 7 ಮತ್ತು 8. ಧನುಸು ರಾಶಿ. ಧನುಸು ರಾಶಿಯಲ್ಲಿ ಕೆಲವೊಂದಿಷ್ಟು ನೋವುಗಳು ಕಾಣಬಹುದು. ಆದರೂ ಸಮೇತವಾಗಿ ಮಧ್ಯಾಹ್ನ 3:30 ನಂತರ ಕೆಲವೊಂದಿಷ್ಟು ಶುಭ ವಾರ್ತೆಗಳು, ಶುಭ ಸೂಚನೆಗಳು ಸಿಗುವಂಥ ಸಂದರ್ಭ ಇವತ್ತಾಗಿರುತ್ತೆ. ವಾಹನ ಭಯ ಇದೆ ಇವತ್ತು. ವಾಹನಗಳನ್ನು ಓಡಿಸ್ಬೇಕಾದ್ರೆ ಸ್ವಲ್ಪ ಜಾಗೃತೆಯಾಗಿ ವಾಹನವನ್ನು ಚಲಾಯಿಸೋದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 2 ಮತ್ತು 4. ಮಕರ ರಾಶಿ. ಮಕರ ರಾಶಿ ಮನಸ್ಸಿಗೆ ಇವತ್ತು ಸ್ವಲ್ಪ ಆಘಾತಕರವಾದಂಥ ವಿಚಾರಗಳನ್ನು ನೀವು ಕಾಣಬಹುದು, ಸ್ವಲ್ಪ ನೋವುಗಳನ್ನು ಕಾಣಬಹುದು. ಮನೆಯಲ್ಲೂ ಹಿತಕರವಾದಂಥ ವಾತಾವರಣ ಇರೋದಿಲ್ಲ ಮತ್ತು ಕೆಲವೊಂದಿಷ್ಟು ಹಣವನ್ನು ಕಳ್ಕೊಳ್ಳುವಂಥದ್ದು ಅಥವಾ ಯಾರಿಗಾದ್ರೂ ಕೊಟ್ಟು ಮೋಸ ಹೋಗುವಂಥ ದಿನನೂ ಇವತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ವ್ಯವಹಾರ ಮಾಡೋದು ಉತ್ತಮ ಅಂತ ಹೇಳಿದ್ದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 2 ಮತ್ತು 8, 9. ಕುಂಭರಾಶಿ. ಕುಂಭರಾಶಿ ಇವತ್ತು ನಿಮಗೆ ಸಾಕಷ್ಟು ನೋವನ್ನು ಕೊಡುತ್ತೆ. ಅಷ್ಟು ಸಮಂಜಸವಲ್ಲವಾದಂಥ ದಿನ ಇವತ್ತಾಗಿದೆ. ಯಾವ ಕೆಲಸ ಕಾರ್ಯಗಳು ಮಾಡಬೇಕಾದ ಸಮೇತವಾಗಿ ಇವತ್ತು ಯಶಸ್ಸು ಕಾಣೋದಿಲ್ಲ. ಆಗುತ್ತೆ ಅಂತ ಹೋಗ್ತೀರಿ, ಆದರೆ ಆ ಕೆಲಸ ಆಗೋದಿಲ್ಲ.
ಒಳ್ಳೆಯದಾಗಂತ ಆಗುತ್ತೆ ಅಂತ ಹೋಗ್ತೀರಿ, ಅದು ಒಳ್ಳೆಯದಾಗೋದಿಲ್ಲ. ಯಾರ ಹತ್ರ ಸಹಾಯ ಸಿಗುತ್ತೆ ಅಂತ ಹೋಗ್ತೀರಿ, ಆದರೆ ನಿಮ್ಗೆ ಅವ್ರ ಹತ್ರ ನಿಮಗೆ ಸಹಾಯ ಸಿಗೋದಿಲ್ಲ ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1 ಮತ್ತು 5 ಮತ್ತು 9. ಮೀನರಾಶಿ. ಮೀನರಾಶಿಯಲ್ಲಿ ಸಾಕಷ್ಟು ಉತ್ತಮವಾದಂಥ ಬೆಳವಣಿಗೆ ಕಾಣ್ತಾ ಇದೆ. ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ದಿನ. ಎಲ್ಲರ ಸಹಕಾರ, ಪ್ರೀತಿ ಪಾತ್ರರಿಂದ ಮತ್ತು ಬಂಧು ಮಿತ್ರರಿಂದ, ತದನಂತರ ನಿಮ್ಮ ಕುಟುಂಬದ ಸದಸ್ಯರಿಂದ ನಿಮಗೆ ಸಾಕಷ್ಟು ಸಹಾಯವನ್ನು ಸಿಗುವಂಥ ಸಾಧ್ಯತೆ ಇದೆ ಇವತ್ತು. ಇವತ್ತು ನೀವು ಏನೇ ಕೆಲಸಗಳಿಗೆ ಕೈ ಹಾಕಿದ ಸಮೇತವಾಗಿ ಶುಭ ಆಗುವಂಥ ದಿನ ಇವತ್ತಾಗಿದೆ. ಭಯಪಡಬೇಕಾದದ್ದು ಏನಿಲ್ಲ ಅಂತ ಹೇಳಿದದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 5, 6 ಮತ್ತು 9. ಇಲ್ಲಿಯ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ 12 ರಾಶಿಗಳ ಭವಿಷ್ಯವನ್ನು ಗಮನಿಸ್ತಾ ಇದ್ದೀರಿ. ಎಲ್ಲರಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ಸಿಂಧೂರ ವಾಹಿನಿಯ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಸರ್ವರಿಗೂ ನಮಸ್ಕಾರ.